ರಾಜ್ಯಾಧ್ಯಕ್ಷರಾದಂಥ ಸ್ನೇಹಿತರಾದಂಥ ಲಿಂಗರಾಜರವರೇ, ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗವನ್ನು ಬಹಳ ಸಂತೋಷವಾಗಿ ಕನ್ನಡಾಂಬೆಗೆ ಪುಷ್ಪವನ್ನು ಹಾಕೋದ್ರ ಮುಖಾಂತರ ಚಾಲನೆ ಕೊಟ್ಟಿದ್ದೇವೆ. ಮಾತಾಡಬೇಕು ಅಂತ ಹೇಳಿದ್ದಾರೆ, ಮಾತಾಡ್ತೇನೆ. ಸರಿ, ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಅಡ್ಜಸ್ಟ್ ಮಾಡ್ಕೋತೀರ ತಾನೆ? ಅಡ್ಜಸ್ಟ್ ಮಾಡ್ಕೋತೀರಾ? ರೈಟ್. ನಾವು ಕನ್ನಡಿಗರು, ನಾವು ಯಾವಾಗಲೂ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಹೋಗೋ ಜನ. ನಾನು ಈ ಸಂಘವನ್ನ ನಮ್ಮ ಸ್ನೇಹಿತರ ಸಂಘ ಮೈಸೂರಿನ ಅಧ್ಯಕ್ಷರಾದಂಥ ಮಾನ್ಯ ದೀಪಕ್ ರವರು ಕೂಡ ನಾನು ಸ್ವಾಗತವನ್ನ ನಿಮ್ಮೆಲ್ಲರ ಪರವಾಗಿ ಮತ್ತೊಂದು ವೇದಿಕೆ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಇಲ್ಲಿದ್ದೆ ನಾನೊಬ್ಬ ಎಕ್ಸ್ ಸರ್ವಿಸ್ ಮ್ಯಾನ್, ಮಾಜಿ ಸೈನಿಕ. ನಮ್ಗೆ ಏನಪ್ಪ ಅಂದರೆ ಈ ಕತೆ ಗೀತೆ ಅವ್ರದ್ದು ಗೊತ್ತಿಲ್ಲ ನಮಗೆ. ನಮ್ಗೆ ಏನಪ್ಪ ಅಂದರೆ ಏನೇನು ಬರ್ತದೋ ನೆಟ್ ನೆಟ್ ಮಾತಾಡ್ಬಿಡೋದೆ. ಏನು ದೀಪಕ್ ಸರ್, ಅದು ಇವತ್ತಿನ ಸಮಾಜಕ್ಕೆ ಒಳ್ಳೆಯದು. ಏಕೆಂದರೆ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ನೆಟ್ಟು ಮಾತಾಡೋದು, ಸುತ್ತಿ ಬಳಸಿ ಮಾತಾಡ್ಲಿಕ್ಕೆ ಹೋದರೆ ಸಮಯ ಇಲ್ಲ. ಬಂಧುಗಳೇ, ನಾನು ನಿಂಗರಾಜ್ ಅವ್ರನ್ನ ಮತ್ತು ನಮ್ಮ ಚರಣ್ ರಾಜ್ ಅವ್ರನ್ನ ಸುಮಾರು ಒಂದು 10-15 ವರ್ಷಗಳಿಂದ ಅವ್ರನ್ನ ನೋಡ್ತಾ ಇದ್ದೇನೆ. ನನಗೆ ಅವ್ರು ಹೆಂಗ್ ಪರಿಚಯ ಆದರು ಅಂದರೆ, ನಮ್ಮ ಮನೆಗೆ ಒಂದ್ಸರಿ ಬಂದಿದ್ರು. ಇವ್ರು ಬರೋ ಟೈಮ್ಗೇನೆ ನಮ್ಮ ಮನೆ ಹಿಂಭಾಗದ ಪಾಪ ಬಡವರೊಬ್ಬರು ಬಂದು ಕಣ್ಣೀರ ಕಣ್ಣೀರ ಹೇಳಿದರು. ತಕ್ಷಣ ಇವರು ಹೋದರು, ಅವ್ರ ಕಷ್ಟವನ್ನು ಬಗೆಹರಿಸಿ ಬಂದರು. ನನಗೆ ಬಹಳ ಸಂತೋಷವಾಯಿತು. ನಮ್ಮ ರಾಜ್ಯದಲ್ಲಿ ಕರ್ನಾಟಕ ರಕ್ಷಣೆ ಇಂಥ ಒಬ್ಬರು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇಂಥ ಹೋರಾಟಗಾರರು ಇರೋದ್ರಿಂದ ಎಷ್ಟೋ ಕೆಲಸಗಳಿಗೆ ಕಾನೂನಿನಿಂದ ಮತ್ತು ಪೊಲೀಸಿನಿಂದ ರಕ್ಷಣೆ ಸಿಗೋದಕ್ಕಿಂತ ಮುಂಚೆ ಈ ಸಂಘ ಸಂಸ್ಥೆಗಳಿಂದ ಇವತ್ತು ನ್ಯಾಯ ದೊರಕ್ತಾ ಇದೆ ಅಂದರೆ ತಪ್ಪಾಗಲಾರದು. ನಾನು ನೋಡ್ತೇನೆ, ನಾನು ವಿಧಾನ ಪರಿಷತ್ನಲ್ಲಿದ್ದಾಗ ಹಲವಾರು ವಿಚಾರಗಳ ಬಗ್ಗೆ ಬಂದಾಗ ನಾನು ಕೇಳ್ತೇನೆ, ನೀವು ಎಲ್ಲದಕ್ಕೂ ಕೂಡ ಬಡ್ಜೆಟ್ನಲ್ಲಿ ನೀವು ಕೊಟ್ಟಿದ್ದೀರಿ, ಕನ್ನಡ ನೆಲ ಜಲ ಉಳಿಸತಕ್ಕಂಥದಕ್ಕೆ, ಕನ್ನಡ ಭಾಷೆಯನ್ನು ಉಳಿಸೋದಕ್ಕೆ ಸರ್ಕಾರದ ಕೊಡುಗೆ ಬಹಳ ಕಮ್ಮಿ.